ನಮಸ್ಕಾರ ಸ್ನೇಹಿತರೆ, ಇದು ಫ್ಯಾಮಿಲಿ ಜಾಗರ್ ಅಂತ ಮಷೀನು. ಇದು ಒಂದು ಮನೆಯಲ್ಲಿದ್ರೆ ಒಬ್ಬ ಡಾಕ್ಟರ್ ಮನೆಯಲ್ಲಿದ್ದಾಗೆ. ಕೇವಲ ಒಬ್ರಿಗಷ್ಟೇ ಅಲ್ಲ, ಇಡೀ ಫ್ಯಾಮಿಲಿಯಲ್ಲಿ ಎಲ್ಲರೂ ಇದನ್ನ ಯೂಸ್ ಮಾಡಿ ಆರೋಗ್ಯವಾಗಿರ್ಬೋದು. ನೂರ ಎಂಟು ಕಾಯಿಲೆಗಳು ದೂರ ಇರುತ್ತಂತಾನೆ ಹೇಳ್ಬೋದು. ಈ ಮಷೀನ್ ಅನ್ನ ಕೇವಲ ನೀವು ಹದಿನೈದು ನಿಮಿಷ ಯೂಸ್ ಮಾಡೋದ್ರಿಂದ ಎರಡು ಅವರ್ ಎಕ್ಸಸೈಸು ಮತ್ತೆ ಐದು ಕಿಲೋಮೀಟರ್ ಬರಿಗಾಲಲ್ಲಿ ಶುದ್ಧವಾದ ಮಣ್ಣಲ್ಲಿ ಜಾಗಿಂಗ್ ಮಾಡಿದ ಬೆನಿಫಿಟ್ ಸಿಗುತ್ತೆ. ಮಷಿನ್ ಯೂಸ್ ಮಾಡೋದ್ರಿಂದ sugar, B P, thyroid, asthma, gastric, knee joint pain, ಮೊಣಕಾಲು ನೋವು ಇರ್ಬೋದು, ಬೆನ್ನು ಇರ್ಬೋದು, ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇರ್ಬೋದು, ಏನೇ ಕಾಯಿಲೆಗಳಿದ್ರು ಅದರಿಂದ ಸುಲಭವಾಗಿ ನೀವು ಆಚೆ ಬರ್ಬೋದು. ಇಂಗ್ಲಿಷ್ ಮೆಡಿಸಿನ್ಗಳಿಂದ, ಆಸ್ಪತ್ರೆಗಳಿಂದ ಸುಲಭವಾಗಿ ನೀವು ಆಚೆ ಬರ್ಬೋದು. ಈ ಮಷಿನ್ ಅನ್ನ ನೀವು ಎಲ್ಲಾ ರೀತಿ ಯೂಸ್ ಮಾಡ್ಬೋದು. ಅಂದ್ರೆ ಇದ್ರ ಮೇಲೆ ನೀವು ನಿಂತ್ಕೊಂಡು ಯೂಸ್ ಮಾಡೋದ್ರಿಂದ ಕೇವಲ ಹದಿನೈದು ನಿಮಿಷ ನಿಂತ್ರೆ ನಿಮ್ಗೆ ಎಲ್ಲ ಬಾಡಿ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಇಷ್ಟು ರಿಲ್ಯಾಕ್ಸ್ ನಿಮ್ಗೆ ಎಲ್ಲೂ ಆಗಲ್ಲ. ಸೊ ಕೈ ನೋವುಗಳಿದ್ರೆ ಕೈ ಮೇಲೆ ಈ ತರ ಇಟ್ಟು ಮಾಡ್ಬೋದು. ಸಪೋಸ್ ಮೊಣಕಾಲ್ ನೋವು ಅಂತ ಇರ್ತಾರೆ, ಮಂಡಿ ಸೌದಿದೆ, ಮೊಣಕಾಲ್ ಸೌದಿದೆ ಅಂತ ಇರ್ತಾರೆ, ಅವರೆಲ್ಲ ಈ ತರ ಮೊಣಕಾಲ್ಗಳನ್ನ ಇಟ್ಟು ಯೂಸ್ ಮಾಡೋದ್ರಿಂದ ಹೋಲ್ ಬಾಡಿ ಎಲ್ಲ ಇದು ಬ್ಲಡ್ ಸರ್ಕ್ಯುಲೇಷನ್ ಮಾಡಿ ನಿಮ್ಮ ರಕ್ತವನ್ನ ತೆಳು ಮಾಡಿಕೊಡುತ್ತೆ. ಸೊ ಮಷಿನ್ ಮೇಲೆ ನಿಂತಾಗ ನಮ್ಮ ಎಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ಗಳು ಆಕ್ಟಿವೇಟ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಬಾಕ್ಸ್ ಸಿಸ್ಟಮ್ ಇದೆ. ಬಾಕ್ಸ್ ಸಿಸ್ಟಮ್ ಮಾಡ್ಕೊಂಡು ಇದ್ರ ಮೇಲೆ ನೀವು ಮಲ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಹೊಟ್ಟೆ ಕರ್ಗಿಸ್ಕೋದಿದ್ರೆ ಹೊಟ್ಟೆ ಹೆಚ್ಚಿನ ಮಾಡ್ಬೋದು. ಸೊ ಇನ್ನೂ ಹೆಚ್ಚಿಗೆ ಮಾಹಿತಿ ಬೇಕಾದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you.